ಪ್ರವಾಸೋದ್ಯಮಕ್ಕೆ ಉತ್ತೇಜನ ಸಿಗುತ್ತಿಲ್ಲ. ನೆರೆಯ ಕೇರಳ ರಾಜ್ಯ ಪ್ರವಾಸೋದ್ಯಮದಲ್ಲಿ ಅಭಿವೃದ್ಧಿ ಹೊಂದಿದೆ. ರಾಜ್ಯದ ರಾಜಕಾರಣಿಗಳ ಇಚ್ಛಾಶಕ್ತಿ ಕೊರತೆಯಿಂದ ಅಭಿವೃದ್ಧಿಯಲ್ಲಿ ಹಿನ್ನಡೆಯಾಗಿದೆ ಎಂದು ಕೆಆರ್ಎಸ್ ಪಕ್ಷದ ರಾಜ್ಯಾಧ್ಯಕ್ಷ ರವಿಕೃಷ್ಣಾ ರೆಡ್ಡಿ ಹೊನ್ನಾವರದಲ್ಲಿ ಹೇಳಿದ್ದಾರೆ. ಖಾಸಗಿ ಕಾರ್ಯಕ್ರಮದ ನಿಮಿತ್ತ ಹೊನ್ನಾವರಕ್ಕೆ ಭೇಟಿ ನೀಡಿದ ವೇಳೆ ನುಡಿಸಿರಿ ವಾಹಿನಿಯೊಂದಿಗೆ ಮಾತನಾಡಿದ ಕೆಆರ್ಎಸ್ ಪಕ್ಷದ ರಾಜ್ಯಾಧ್ಯಕ್ಷ ರವಿಕೃಷ್ಣಾ ರೆಡ್ಡಿ ಅವರು, ಲಾಭ ನಷ್ಟದ ಲೆಕ್ಕಾಚಾರದೊಂದಿಗೆ ರಾಜಕಾರಣ ಮಾಡುವ ರಾಜಕಾರಣಿಗಳಿಂದ ಏನೂ ಅಭಿವೃದ್ಧಿ ನಿರೀಕ್ಷಿಸಲು ಸಾಧ್ಯವಿಲ್ಲ. ಮುರುಡೇಶ್ವರ ಸಮುದ್ರದಲ್ಲಿ ವಿದ್ಯಾರ್ಥಿಗಳ ಸಾವಾಗಿರುವುದು ವ್ಯವಸ್ಥೆಯ ನಿರ್ಲಕ್ಷ್ಯವೇ ಸರಿ ಎಂದರು.
ಕೇವಲ ಉತ್ತರ ಕನ್ನಡ ಜಿಲ್ಲೆ ಅಲ್ಲ, ಇಡೀ ರಾಜ್ಯದಲ್ಲಿ ಇವತ್ತು ಪ್ರವಾಸೋದ್ಯಮಕ್ಕೆ ಅಂತಹ ಉತ್ತೇಜನಕಾರಿಯಾದಂತಹ ವಾತಾವರಣ ಇಲ್ಲ. ವಿಶೇಷವಾಗಿ ನಮ್ಮ ದೇಶದಲ್ಲಿ ಎಲ್ಲರೂ ಪ್ರವಾಸೋದ್ಯಮಕ್ಕೆ ಒಳ್ಳೆಯ ವಾತಾವರಣ ಇದೆ ಅಂದರೆ ಅದು ಕೇರಳದಲ್ಲಿ ನಾವು ನೋಡಿದ ಹಾಗೆ. ಇವಾಗ ಕೇರಳದ ಎಕ್ಸ್ಟೆನ್ಷನ್ನೇ ನಮ್ಮ ದಕ್ಷಿಣ ಕನ್ನಡ, ಉಡುಪಿ ಮತ್ತು ಉತ್ತರ ಕನ್ನಡ. ಏನಾಗಿದೆ ಇಲ್ಲಿ ಬ್ಯಾಕ್ ವಾಟರ್ಸ್ ಒಳ್ಳೆಯ ಏನು ಪ್ರವಾಸೋದ್ಯಮದ್ದು ಯಾವುದೇ ಯೋಜನೆಗಳಿಲ್ಲ. ಅದೇ ಥರಕ್ಕೆ ರ್ಯಾಫ್ಟಿಂಗ್ ಇರಬಹುದು, ಕಯಾಕಿಂಗ್ ಇರ್ಬೋದು, ಆ ಥರದ್ದಿಲ್ಲ. ಏನು ಸಮುದ್ರದ ಆಟಗಳು, ಆ ತರಹದ ಒಂದು ಒಳ್ಳೆಯ ಯಾವ ತರಹದ ಅಡ್ವೆಂಚರಸ್ ಆದ ಸ್ಪೋರ್ಟ್ಸ್ಗೆ ಇಡೀ ನಮ್ಮ ರಾಜ್ಯದ ಕರಾವಳಿಯಲ್ಲಿ ಅವಕಾಶನೇ ಇಲ್ಲದಂಥ ರೀತಿಲಿದೆ. ಸ್ಕೂಬಾ ಡೈವಿಂಗ್ ಆಗಿರಬಹುದು ಅಥವಾ ಬೇರೆ ಬೇರೆ ರೀತಿಲಿ, ವಿಶೇಷವಾಗಿ ಕರಾವಳಿಲಿ ಅದರದ್ದೇ ಆದಂತಹ ಹಲವಾರು ತರಹದ ಪ್ರವಾಸಿ ಯೋಜನೆಗಳನ್ನು ರೂಪಿಸಬಹುದು. ಆದರೆ ಆ ತರಹದ ತಿಳುವಳಿಕೆ ಇಲ್ಲದಿರುವಂಥವರು ನಮ್ಮ ರಾಜ್ಯದ ಇವತ್ತಿನ ಜನಪ್ರತಿನಿಧಿಗಳು. ಇವರು ಮಜಾ ಮಾಡೋದಕ್ಕೋ ಇನ್ನೊಂದಕ್ಕೋ ಥಾಯ್ಲೆಂಡ್ಗೋ ಅಥವಾ ಅಮೇರಿಕಕ್ಕೋ ಸಿಂಗಪುರಕ್ಕೋ ಹೋಗ್ತಾರೆ ಹೊರತು ಅಲ್ಲೇನಾದರೂ ನೋಡಿ ಇದನ್ನು ನಾವು ಇಲ್ಲಿ ತಂದು ಇಲ್ಲಿ ಅದನ್ನು ಇಲ್ಲಿ ಅನುಷ್ಠಾನ ಮಾಡಿ ನಮ್ಮ ರಾಜ್ಯದ ಜನರು ಒಂದಷ್ಟು ಪ್ರವಾಸಕ್ಕೆ ಅಂತ ಹೋದಾಗ ಒಂದು ಒಳ್ಳೆಯ ಅನುಭವವನ್ನು ಪಡೆದುಕೊಂಡು ಜೀವನ ಏನಂತಾರೆ ಜೀವನ ಸ್ಫೂರ್ತಿಯನ್ನು ಬೆಳೆಸ್ಕೊಳ್ಳಿ, ಪಾಸಿಟಿವ್ ಆಗಿ ಜೀವನವನ್ನು ನೋಡಲಿ, ಆದ್ದರಿಂದ ಇನ್ನೊಂದಷ್ಟು ಸಾವಿರಾರು ಲಕ್ಷಾಂತರ ಜನರಿಗೆ ಉದ್ಯೋಗ ಸಿಗುತ್ತೆ. ಈ ತರಹದ ಕಲ್ಪನೆಗಳಿಲ್ಲ. ನನಗೆ ಏನು ಸಿಗುತ್ತೆ, ನಾನು ಯಾವ ಗುಡ್ಡ ಹೊಡೆದ್ರೆ ನನಗಲ್ಲಿ ಕಲ್ಲು ಸಿಗುತ್ತೆ, ಮಣ್ಣು ಸಿಗುತ್ತೆ, ಮರಳು ಸಿಗುತ್ತೆ, ಇನ್ನೇನೋ ಸಿಗುತ್ತೆ, ಇಲ್ಲಿ ಏನು ಮಾಡಿದ್ರೆ ನನಗೆ ಲಾಭ ಅಂತ ನೋಡುವಂತಹ ರಾಜಕಾರಣಿಗಳೇ ಜಾಸ್ತಿ ಆಗಿದ್ದಾರೆ. ಲೈಫ್ ಗಾರ್ಡ್ಗಳನ್ನ ಇಟ್ಟು ಅದಕ್ಕೆ ಬೇಕಾದಂಥ ಅವ್ರಿಗೆ ಬೇಕಾದಂತಹ ಒಂದು ಮೋಟರ್ ಬೋಟ್ಗಳನ್ನೆಲ್ಲ ಇಟ್ಟರೆ ಬಹಳ ಸುಲಭವಾಗಿ ಅಪಾಯಗಳನ್ನ ತಡಿಬಹುದು. ಈಗ ಆ ಪಾಪ ಅವ್ರ ಮಕ್ಕಳ ದುರಂತ ಆಗಿದೆ. ಅದ್ರ ಜೊತೆಗೆ ಇವಾಗ ಅಲ್ಲಿಯ ಪ್ರವಾಸೋದ್ಯಮದ ಮೇಲೆ ಅವಲಂಬಿತರಾಗಿದ್ದಂತಹ ಸಾವಿರಾರು ಕುಟುಂಬಗಳಿಗೆ ಇವತ್ತು ಜೀವನೋಪಾಯಕ್ಕೆ ತೊಂದರೆ ಆಗಿದೆ. ಇವೆಲ್ಲವನ್ನು ಹುಚ್ಚಾಟಗಳು.
ಜಿಲ್ಲೆಯಲ್ಲಿ ಐಆರ್ಬಿಯ ಅವೈಜ್ಞಾನಿಕ ಕಾಮಗಾರಿಯಿಂದಾಗುತ್ತಿರುವ ಅವಾಂತರಗಳ ಬಗ್ಗೆ ಪ್ರಶ್ನಿಸಿದಾಗ ಉತ್ತರಿಸಿದ ರೆಡ್ಡಿ ಅವರು, ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಾತ್ರವಲ್ಲ, ಇಡೀ ರಾಜ್ಯದಲ್ಲಿ ಕಾಮಗಾರಿಗಳಲ್ಲಿ ಭ್ರಷ್ಟಾಚಾರ ತಾಂಡವವಾಡುತ್ತಿದೆ ಎಂದು ಟೀಕಿಸಿದರು.
ಅವೈಜ್ಞಾನಿಕ ಕಾಮಗಾರಿಗಳು ಯಾಕಾಗುತ್ತೆ? ಬಿಡ್ಡಿಂಗ್ ಮಾಡೋದ್ರಲ್ಲಾಗಲಿ, ಅದನ್ನು ಯೋಜನೆಯನ್ನು ಅನುಷ್ಠಾನ ಮಾಡೋದ್ರಲ್ಲಾಗಲಿ ಒಂದು ಕಾಂಪಿಟೇಟಿವ್ ಆದಂಥ ವಾತಾವರಣ ಇಲ್ಲ. ಯಾವುದೋ ಒಬ್ಬ ರಾಜಕಾರಣಿಗೋ ಅಧಿಕಾರಿ ವರ್ಗಕ್ಕೂ ಗೊತ್ತಿರೋರಿಗೆ ತಕ್ಷಣಕ್ಕೆ ಏನು ಸಿಗುತ್ತೆ, ಆ ಟೆಂಡರ್ ಸಿಗುತ್ತೆ. ಆ ಟೆಂಡರ್ ಪ್ರಕ್ರಿಯೆಯಲ್ಲೇ ಮೋಸ ಇರುತ್ತೆ. ಹಾಗಾಗಿ ಆಮೇಲೆ 40%, 50% ಕಮಿಷನ್. ಹಿಂದಿನ ಬಸವರಾಜ ಬೊಮ್ಮಾಯಿ ಸರ್ಕಾರ ಏನು ಹೇಳಿದ್ರು? ಕಾಂಟ್ರಾಕ್ಟರ್ಗಳೇ ಬಂದು ಏನು ಹೇಳಿದ್ರು? It's a 40% commission government ಅಂದರು. ಅಂದರೆ 10 ಕೋಟಿ ರೂಪಾಯಿ ಯೋಜನೆ ಇದ್ದರೆ 44 ಕೋಟಿ ರೂಪಾಯಿ ಅಧಿಕಾರಿಗಳಿಗೆ, ರಾಜಕಾರಣಿಗಳಿಗೆ ಕೊಟ್ಟರೆ ಮಾತ್ರ ಮಿಕ್ಕ ನಿಮಗೆ 10 ಕೋಟಿ ವಸೂಲು ಬಿಡುತ್ತೆ. ಆ 6 ಕೋಟಿಲಿ ಉಳಿದ 6 ಕೋಟಿ ನೀವು ಮಾಡಬೇಕು, ಅದರಲ್ಲೂ ನೀವು ಲಾಭ ಮಾಡ್ಕೊಳ್ಬೇಕು. ಹೇಗಾಗುತ್ತೆ? ಇವಾಗಿರುವಂಥದ್ದು ಅದು 50% ಕಮಿಷನ್ನ ಸರ್ಕಾರ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಅವೈಜ್ಞಾನಿಕ ಕಾಮಗಾರಿ ಅನ್ನೋದಕ್ಕಿಂತ ಇಲ್ಲಿ ಭ್ರಷ್ಟಾಚಾರದ ಕಾಮಗಾರಿಗಳು ನಡೀತದೆ. ಇವತ್ತು ಇಡೀ ರಾಜ್ಯದಲ್ಲಿ ಸರ್ಕಾರದ ಯಾವುದೇ ಟೆಂಡರ್ ತಗೊಳ್ಳಿ, ಅದರ ನೈಜವಾದ ವೈಜ್ಞಾನಿಕವಾದ ಬೆಲೆ ಏನಿದೆ, ಕಾಮಗಾರಿಯ ಬೆಲೆ, ಅದರ 2ರಷ್ಟು 3ರಷ್ಟು ಇವತ್ತು ಸರ್ಕಾರ ಆ ಟೆಂಡರ್ ಕರೀತಿರೋದು. ಯಾಕೆ? ಲಾಭ ಮಾಡ್ಕೊಳ್ಳೋದಕ್ಕೆ, ಕಮಿಷನ್ ಪಡ್ಕೊಳ್ಳೋದಕ್ಕೆ. ಹೋಗಲಿ, ಈ ಕಮಿಷನ್ ಕೊಟ್ಟೂ ಅವರಿಗೆ ಒಂದಷ್ಟು ದುಡ್ಡು ಉಳಿತಾ ಇದೆ, ಜನರ ತೆರಿಗೆ ಹಣ ನಷ್ಟ ಆಗ್ತಾ ಇದೆ. ಹೋಗ್ಲಿ, ಕಾಮಗಾರಿನಾದ್ರೂ ಸರಿಯಾಗಿದೆಯಾ? ಇಲ್ಲ. ಸೊ ಇದು ವೈಜ್ಞಾನಿಕ ಕಾಮಗಾರಿಯ ಸಮಸ್ಯೆ ಅಲ್ಲ, ಇದು ವೈಚಾರಿಕತೆ, ವಿಚಾರದ ಸಮಸ್ಯೆ, ಸಾಂಸ್ಕೃತಿಕ ದಾರಿದ್ರ್ಯ ಅಂತ ನಾನು ಅಂತೀನಿ ಅದನ್ನು.
ಜಿಲ್ಲೆಯಲ್ಲಿ ಜನರ ದಶಕಗಳ ಕೂಗಾಗಿರುವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಬಗ್ಗೆ ನಿಮ್ಮ ಪಕ್ಷದ ನಿಲುವು ಏನು ಎಂದು ಪ್ರಶ್ನೆ ಇಟ್ಟಾಗ, ನೈಸರ್ಗಿಕವಾಗಿ ಸಂಪದ್ಭರಿತವಾಗಿ ಅನೇಕ ಜೀವ ವೈವಿಧ್ಯತೆ ಹೊಂದಿರುವ ಜಿಲ್ಲೆಯಲ್ಲಿ ಎರಡು ಭಾಗಗಳಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಅಗತ್ಯವಿದೆ ಎಂದು ಹೇಳಿದರು.
ನೋಡಿ, ಕೇವಲ uttarakannada ಭೌಗೋಳಿಕವಾಗಿ ಬಹಳ ದೊಡ್ಡ ಜಿಲ್ಲೆ, ವೈವಿಧ್ಯಮಯವಾದಂಥ ಜಿಲ್ಲೆ. ಜನಸಂಖ್ಯೆ ಹಾಗೆ ನೋಡಿದ್ರೆ ಪ್ರದೇಶವಾರು ಕಡಿಮೆ ಇದೆ ಬೇರೆ ಕಡೆಗೆ ಜಿಲ್ಲೆಗಳಿಗೆ ಹೋಲಿಸಿದ್ರೆ. ಆದರೆ ಇಲ್ಲಿ ಶಿರಸಿಯಲ್ಲಿ ನನ್ನ ಪ್ರಕಾರ ಶಿರಸಿ, ಸಿದ್ದಾಪುರ, ಏನದು ಮೇಲೆ ಯಲ್ಲಾಪುರ, ಈ ಭಾಗ ಮುಂಡಗೋಡು, ಈ ಭಾಗದಲ್ಲಿ ಒಂದು ಮೆಡಿಕಲ್ ಕಾಲೇಜು, ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಅಲ್ಲಾಗಬೇಕು. ಮತ್ತು ಈಗ ಒಂದು ಮೆಡಿಕಲ್ ಕಾಲೇಜು ಕಾರವಾರದಲ್ಲಿದೆ, ಸರ್ಕಾರಿ ಮೆಡಿಕಲ್ ಕಾಲೇಜು. ಅಲ್ಲಿಂದ ಹಿಡಿದು ಉಡುಪಿ ತನಕ ಹೆಚ್ಚು ಕಮ್ಮಿ 200 ಕಿಲೋಮೀಟರ್ ಆಗುತ್ತೆ ಅನಿಸುತ್ತೆ. ಮಧ್ಯದಲ್ಲಿ ಯಾವುದೇ ಒಂದು ಒಳ್ಳೆಯ ಖಾಸಗಿ ಆಗಲಿ ಸರ್ಕಾರದಾಗಲಿ ಇಲ್ಲ. ಇಲ್ಲಿ ಹೊನ್ನಾವರದಲ್ಲೋ, ಭಟ್ಕಳದಲ್ಲೋ, ಗೋಕರ್ಣದಲ್ಲೋ, ನಿಮ್ಗೆ ಯಾವ್ದಾದ್ರು ಸರಿ ಇಂಥ ಒಂದು ಜಾಗದಲ್ಲೂ ಒಂದು ಸೂಪರ್ ಸ್ಪೆಷಾಲಿಟಿ ಹೈಟೆಕ್. ನಾವು ನಮ್ಮ ಪಕ್ಷನ ನಾವು ಹೇಳ್ತಾ ಬಂದಿದ್ವಿ, ಪ್ರತಿ ಜಿಲ್ಲೆಗೂ ಒಂದು ಕನಿಷ್ಠ ಒಂದು ಮೆಡಿಕಲ್ ಕಾಲೇಜು. ಈಗ 18 ವಿಧಾನಸಭಾ ಕ್ಷೇತ್ರಗಳಿರುವಂತಹ ಜಿಲ್ಲೆ ಯಾವುದು? ಬೆಳಗಾವಿ. ನೀವು 4-5 ವಿಧಾನಸಭಾ ಕ್ಷೇತ್ರಗಳಿರುವಂಥ ಜಿಲ್ಲೆಯಲ್ಲೂ ಒಂದು ಮೆಡಿಕಲ್ ಕಾಲೇಜು ಮಾಡಿದ್ದಾರೆ, ಒಳ್ಳೆಯದು, ಉತ್ತಮ. ನಾವು ಅದನ್ನು ತಪ್ಪು ವಿರೋಧಿಸಬಾರ್ದು. ಆದರೆ 18 ವಿಧಾನಸಭಾ ಕ್ಷೇತ್ರಗಳಿರುವಂಥ ಬೆಳಗಾವಿಗೆ ಎಷ್ಟು ಕೊಟ್ಟಿದ್ದೀರಾ? ಜನಸಂಖ್ಯೆ ಆಧಾರಿತವಾಗಿ ಒಂದಷ್ಟು ಕೊಡಬೇಕು. ಅದ್ರ ಜೊತೆಗೆ ಪ್ರತಿ ತಾಲೂಕಿನಲ್ಲೂ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಇರಬೇಕು. ನೀವು ಇಲ್ಲಿಂದ ಉಡುಪಿಗೋ, ಬೆಂಗಳೂರಿಗೋ ಅಥವಾ ಶಿವಮೊಗ್ಗಕ್ಕೋ ತಗೊಂಡು ಹೋಗೋದನ್ನಲ್ಲ, ಭಟ್ಕಳದಲ್ಲಿ, ಹೊನ್ನಾವರದಲ್ಲಿ, ಕುಮಟಾದಲ್ಲಿ, ಗೋಕರ್ಣದಲ್ಲಿ, ಅಂಕೋಲಾದಲ್ಲಿ, ಜೋಯ್ಡಾದಲ್ಲಿ, ಸಿದ್ದಾಪುರದಲ್ಲಿ, ಯಲ್ಲಾಪುರದಲ್ಲಿ, ಶಿರಸಿಲಿ ಅತ್ಯುತ್ತಮವಾದಂತಹ ಪ್ರತಿ ತಾಲೂಕು ಕೇಂದ್ರದಲ್ಲೂ ಸೂಪರ್ ಸ್ಪೆಷಾಲಿಟಿ, ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಇರಬೇಕು.
ಒಟ್ನಲ್ಲಿ ರವಿಕೃಷ್ಣಾ ರೆಡ್ಡಿಯವರ ಮಾತುಗಳು ವಾಸ್ತವಕ್ಕೆ ಹತ್ತಿರವಿದ್ದರೂ ಕೂಡ ಜಿಲ್ಲೆಯ ಜನಪ್ರತಿನಿಧಿಗಳು ಕೂಡ ಇಂಥ ಗಂಭೀರ ವಿಚಾರಗಳ ಬಗ್ಗೆ ಜಿಲ್ಲೆಯ ಪ್ರಜ್ಞಾವಂತರೊಂದಿಗೆ ಚರ್ಚಿಸಿ ಜಿಲ್ಲೆಯ ಹಿತ ಕಾಪಾಡಬೇಕಿದೆ. ನಾಗರಾಜ್ ನಾಯ್ಕ್, Nudisiri news, Honnavar.